ಗ್ಯಾರಂಟಿಯ ಅತಿ ದೊಡ್ಡ ಎಕ್ಸ್ಕ್ಲೂಸಿವ್ ಸುದ್ದಿ ಅಂದ್ರೆ ರಾಜ್ಯ ಕಾಂಗ್ರೆಸ್ಗೆ ಸಂಬಂಧಪಟ್ಟದ್ದು. ಕಾಂಗ್ರೆಸ್ ಪಾಳ್ಯದಲ್ಲಿ ನವೆಂಬರ್ಗೆ ಸಂಕ್ರಾಂತಿ ಆಗಬಹುದು ಅನ್ನುವಂತಹ ಚರ್ಚೆ, ಅದು ಸಂಪುಟ ಸರ್ಜರಿ ಅಲ್ಲ, ಬದಲಾಗಿ ಸಿಎಂ ಕುರ್ಚಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮೇಜರ್ ಸರ್ಜರಿ ಆಗಬಹುದು ಅನ್ನುವಂತಹ ಲೆಕ್ಕಾಚಾರಗಳು. ಒಂದ್ ಕಡೆ ಬಿಹಾರ ಎಲೆಕ್ಷನ್ ನಲ್ಲಿ ಕಾಂಗ್ರೆಸ್ನ ಹೈಕಮಾಂಡ್ ವರಿಷ್ಠರು ಎಲ್ಲರೂ ಕೂಡ ಬ್ಯುಸಿ ಆಗಿದ್ದಾರೆ. ರಾಜ್ಯದಲ್ಲಿ ನೋಡಿದ್ರೆ ದಿನ ಬೆಳಗಾದ್ರೆ ಸಿಎಂ ಕುರ್ಚಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚರ್ಚೆಗಳಾಗ್ತಾ ಇದೆ. ಹಾಗಾಗಿ ಬಿಹಾರ ಎಲೆಕ್ಷನ್ ಮುಗಿದ ಬಳಿಕ ರಾಜ್ಯ ಕಾಂಗ್ರೆಸ್ನಲ್ಲಿ ಸಂಕ್ರಾಂತಿ ಆಗಬಹುದಾ ಅನ್ನೋದು ಪ್ರಶ್ನೆ. ಸಿಎಂ ಪಟ್ಟಕ್ಕೆ ಟೆಂಪಲ್ ರನ್ ನಲ್ಲಿ ಸತತವಾಗಿ dcm dk shivakumar ಇದ್ದಾರೆ. ಇತ್ತ dk shivakumar ಅವರಿಗೆ ಸಿಎಂ ಪಟ್ಟ ಸಿಗದಂತೆ ಶತಾಯ ಗತಾಯ ಕಸರತ್ತುಗಳು siddaramaiah ನವರ ಬಣದಿಂದ ಆಗ್ತಾ ಇದೆ. ಬಂಡೆಗೆ ಸಿಎಂ ಕುರ್ಚಿ ಸಿಗಲೇಬಾರದು ಯಾವುದೇ ಕಾರಣಕ್ಕೂ ಅನ್ನುವಂತಹ ಪ್ಲಾನಿಂಗ್ಗಳು. ಹಾಗಾಗಿ ರಾಜ್ಯ ಕಾಂಗ್ರೆಸ್ನಲ್ಲಿ ನವೆಂಬರ್ ಕ್ರಾಂತಿಯ ಚರ್ಚೆಗಳು. ಬಿಹಾರ ಚುನಾವಣೆ ಬಳಿಕ ಕಾಂಗ್ರೆಸ್ನಲ್ಲಿ ಸಂಕ್ರಾಂತಿ ಆಗುತ್ತಾ ಸಿಎಂ ಕುರ್ಚಿಗೆ ಸಂಬಂಧಪಟ್ಟಂತೆ? ಎಲೆಕ್ಷನ್ ವೇಳೆಯೇ ರಾಜ್ಯದಲ್ಲಿ ಅಧಿಕಾರ ಹಂಚಿಕೆಯ ವಿಚಾರಗಳು ಬಿಸಿ ಬಿಸಿ ಚರ್ಚೆಯಾಗ್ತಾ ಇದೆ. ನಾ ಕೊಡೆ ನೀ ಬಿಡೆ ಅನ್ನುವಂತಹ ಪರಿಸ್ಥಿತಿ ರಾಜ್ಯ ಕಾಂಗ್ರೆಸ್ ಪಾಳ್ಯದಲ್ಲಿ. ಕಾರಣ siddaramaiah ನವರೇ ಪೂರ್ಣಾವಧಿಯ ಸಿಎಂ ಅಂತ ಜಪ ಮಾಡ್ತಿದ್ದಾರೆ. ಯಾವುದೇ ಕಾರಣಕ್ಕೂ ಬಿಡುವ ಮಾತೇ ಇಲ್ಲ, ಸಿಎಂ ಪಟ್ಟವನ್ನ ಗಿಟ್ಟಿಸ್ಕೊಂಡೇ ಕೊಡ್ತೀನಿ ಅಂತ ಪಣ ತೊಟ್ಟಿದ್ದಾರೆ dk shivakumar ಅವರು. ಹಾಗಾಗಿ ಯಾರ ಕೈ ಮೇಲಾಗಬಹುದು ಹೈಕಮಾಂಡ್ ಮಟ್ಟದಲ್ಲಿ ಅನ್ನೋದು ಸದ್ಯ ಇರುವ ಕುತೂಹಲ. ಬಿಹಾರ ಎಲೆಕ್ಷನ್ ನಲ್ಲಿ ವರಿಷ್ಠರು ಬ್ಯುಸಿಯಾಗಿದ್ದಾರೆ. ಎಲೆಕ್ಷನ್ ಮುಗಿತಾ ಇದ್ದಂತೆ ರಾಜ್ಯ ಕಾಂಗ್ರೆಸ್ನ ಬೆಳವಣಿಗೆಗಳು ಏನಾಗಬಹುದು ಅನ್ನುವಂತಹ ಚರ್ಚೆ. ಎಲ್ಲರೂ ಅಂದ್ಕೊಂಡಿದ್ರು ಸಂಪುಟಕ್ಕೆ ಮಾತ್ರ ಮೇಜರ್ ಸರ್ಜರಿ ಅಂತ. ಅಲ್ಲ ಅಲ್ಲ, ಸಿಎಂ ಕುರ್ಚಿಗೆ ಸಂಬಂಧಪಟ್ಟಂತೆ ಸರ್ಜರಿಯನ್ನ ಬಯಸ್ತಿದ್ದಾರೆ dk shivakumar.
ಡಿಕೆ ಶಿವಕುಮಾರ್ಗೆ ಚೆಕ್ಮೇಟ್ ಕೊಡೋದಕ್ಕೆ ಉತ್ತರಾಧಿಕಾರಿ ಹೇಳಿಕೆಯನ್ನ ಯತೀಂದ್ರ ಸಿದ್ದರಾಮಯ್ಯನವರ ಮೂಲಕ siddaramaiah ಕೊಡಿಸಿದ್ರ ಅಂತ ಉತ್ತರಾಧಿಕಾರಿ ಚರ್ಚೆ ಮುನ್ನೆಲೆಗೆ ಬರ್ತಾ ಇದ್ದಂತೆ ಫುಲ್ ಅಲರ್ಟ್ ಆಗಿದ್ದಾರೆ ಡಿಕೆ ಬಣದವರು. ರಾಜ್ಯದಲ್ಲಿದ್ರು ಕೂಡ ಸೈಲೆಂಟ್ ಆಗಿದ್ದಾರೆ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ. ಮಾಹಿತಿ ಸಂಗ್ರಹದಲ್ಲಿ ಬ್ಯುಸಿ ಆಗ್ಬಿಟ್ರಾ ಅಂತ, ಯಾವ ನಾಯಕರ ಭೇಟಿಗೂ ಅವಕಾಶವನ್ನ ಕೊಡದೆ ಪ್ಲಾನಿಂಗ್ ಗಳನ್ನ ರೂಪಿಸ್ತಿದ್ದಾರಾ ಅಂತ. ಈಗಾಗಲೇ ಸಿಎಂ ಹಾಗೂ ಡಿಸಿಎಂ ಬಣದಲ್ಲಿ ವಾಕ್ ಸಮರ ಜೋರಾಗಿ ನಡೀತಾ ಇದೆ. ಎಲ್ಲಾ ವಿಚಾರವನ್ನ ಸೂಕ್ಷ್ಮವಾಗಿ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರು ಗಮನಿಸ್ತಿದ್ದಾರೆ. ತಮ್ಮದೇ ಸೋರ್ಸ್ಗಳ ಮೂಲಕ ಮಲ್ಲಿಕಾರ್ಜುನ ಖರ್ಗೆ ಅವರು ಮಾಹಿತಿ ಸಂಗ್ರಹ ಮಾಡ್ತಿದ್ದಾರೆ. ಎಲ್ಲಾ ಮಾಹಿತಿ ಸಂಗ್ರಹಿಸಿ ದೆಹಲಿಯತ್ತ ಮಲ್ಲಿಕಾರ್ಜುನ ಖರ್ಗೆ ಅವರು ಹೋಗ್ತಾರಾ ಅನ್ನೋದು ಪ್ರಶ್ನೆ. ರಾಜ್ಯದಲ್ಲಿದ್ರೂ ಕೂಡ ಯಾವೊಬ್ಬ ನಾಯಕನನ್ನ ಭೇಟಿ ಮಾಡೋದಕ್ಕೂ ಕೂಡ ಅವಕಾಶ ಮಾಡಿಕೊಟ್ಟಿಲ್ಲ ಮಲ್ಲಿಕಾರ್ಜುನ ಖರ್ಗೆ ಅವರು. ಅದರ ಅರ್ಥ ತಮಗೆ ಇರುವಂತಹ ಸೋರ್ಸ್ಗಳ ಮೂಲಕ ಮಾಹಿತಿಯನ್ನ ಕಲೆ ಹಾಕ್ತಿದ್ದಾರಾ? ಕಾಂಗ್ರೆಸ್ನಲ್ಲಿ ಏನ್ ಬೆಳವಣಿಗೆ ಆಗ್ತಾ ಇದೆ, ರಾಜ್ಯ ಕಾಂಗ್ರೆಸ್ ನಾಯಕರು ಯಾವೆಲ್ಲ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಚರ್ಚೆಯಲ್ಲಿದ್ದಾರೆ, ಈ ಎಲ್ಲದರ ಬಗ್ಗೆ ಕೂಡ ಗುಪ್ತವಾಗಿ ಮಾಹಿತಿಯನ್ನ ಸಂಗ್ರಹಿಸಿ ದೆಹಲಿ ಕಡೆ ಮುಖ ಮಾಡೋದಕ್ಕೆ, ವರಿಷ್ಠರ ಜೊತೆಗೆ ಚರ್ಚೆ ಮಾಡೋದಕ್ಕೆ ಮಲ್ಲಿಕಾರ್ಜುನ ಖರ್ಗೆ ಅವರು ತೆರೆಮರೆಯಲ್ಲೇ ಸಿದ್ಧತೆ ಮಾಡ್ಕೊಳ್ತಿದ್ದಾರಾ ಅನ್ನೋದು ಸದ್ಯಕ್ಕಿರುವಂತಹ ಪ್ರಶ್ನೆ. ನಿಮ್ಗೆಲ್ಲ ಗೊತ್ತು, dk shivakumar ಅವರು ರಾಜ್ಯದಲ್ಲಿ ಮಾತ್ರ ಮಾತಾಡ್ತಾ ಇಲ್ಲ, ಬದಲಾಗಿ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರ ಮೇಲೆ ಒತ್ತಡ ಹಾಕೋದು, ಅವರ ಮುಂದೆ ಮನವಿ ಮಾಡಿಕೊಳ್ಳೋದು ಸಿಎಂ ಕುರ್ಚಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸತತವಾಗಿ ಮಾಡ್ತಿದ್ದಾರೆ. ಹಾಗಾಗಿ ನವೆಂಬರ್ಗೆ dk shivakumar ಅವರು ಸಿಎಂ ಆಗೋದು ಪಕ್ಕಾನ? ಸಿದ್ದರಾಮಯ್ಯನವರನ್ನ ಕೆಳಗಿಳಿಸೋದು ಅಷ್ಟು ಈಸಿನಾ? ಕೆಳಗಿಳಿಸಿದ್ರೆ ಯಾವೆಲ್ಲ ಸಮಸ್ಯೆಗಳು ಪಕ್ಷಕ್ಕೆ ಎದುರಾಗುತ್ತೆ, ಆ ಡ್ಯಾಮೇಜ್ ಅನ್ನ ಹೇಗೆ ಕಂಟ್ರೋಲ್ ಮಾಡುತ್ತೆ ಕಾಂಗ್ರೆಸ್ನ ಹೈಕಮಾಂಡ್, ಈ ಎಲ್ಲಾ ವಿಚಾರಗಳು ಕೂಡ ಸದ್ಯ ಚರ್ಚೆ ಆಗ್ತಾ ಇದೆ ಹೈಕಮಾಂಡ್ ಮಟ್ಟದಲ್ಲೇ ಅನ್ನೋದು ಸದ್ಯ ಇರುವಂತಹ ಇನ್ಸೈಡ್ ಮಾಹಿತಿ. ಇದು ರಾಜ್ಯ ಕಾಂಗ್ರೆಸ್ ಪಾಳ್ಯದ ಪರಿಸ್ಥಿತಿ. ಅಧಿಕಾರಕ್ಕೆ ಬಂದಾಗಿನಿಂದಲೂ ಕೂಡ ಸಿಎಂ ಕುರ್ಚಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹಗ್ಗ ಜಗ್ಗಾಟ ಚರ್ಚೆಗಳು ಆಗ್ತಾನೆ ಇದೆ. ಯಾಕಂದ್ರೆ ಅಧಿಕಾರದಲ್ಲಿ ಕೂರುವಾಗಲೇ ಸಿದ್ದರಾಮಯ್ಯನವರು ಮಾತುಕತೆ ಆಗೋಗಿತ್ತು, ಒಪ್ಪಂದ ಆಗೋಗಿತ್ತು ಪವರ್ ಶೇರಿಂಗ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಂತ. ಅಂದ್ರೆ ನವೆಂಬರ್ ಇಪ್ಪತ್ತೊಂದನೇ ತಾರೀಕು ಸಿದ್ದರಾಮಯ್ಯನವರು ಸಿಎಂ ಆಗಿ ಈ ಅವಧಿಗೆ ಎರಡೂವರೆ ವರ್ಷ ಕಂಪ್ಲೀಟ್ ಆಗುತ್ತೆ. ಆ ಎರಡೂವರೆ ವರ್ಷ ಕಂಪ್ಲೀಟ್ ಆಗ್ತಾ ಇದ್ದಂತೆ ಅವರನ್ನ ಕೆಳಗಿಳಿಸಿ ನನಗೆ ಆ ಅಧಿಕಾರವನ್ನ ಕೊಡಬೇಕು. ಕಾರಣ ಆರಂಭದ ದಿನದಿಂದಲೂ ಕೂಡ dk shivakumar ಅವರು ವಾದ ಮಾಡ್ತಾ ಇರೋದೇನಪ್ಪಾ ಅಂದ್ರೆ, ಶಾಸಕರ ಬೆಂಬಲದಿಂದ ನಾನು ಸಿಎಂ ಆಗಬೇಕು ಅಂತ ಬಯಸ್ತಿಲ್ಲ, ಕಾರಣ ನಾನ್ ಕೆಲಸ ಮಾಡಿದೀನಿ, ಪಕ್ಷವನ್ನ ಅಧಿಕಾರಕ್ಕೆ ತರುವಲ್ಲಿ ಕೆಪಿಸಿಸಿ ಅಧ್ಯಕ್ಷನಾಗಿ ಅತಿ ಹೆಚ್ಚಿನ ಸ್ಥಾನ ಗೆಲ್ಲುವಲ್ಲೂ ಕೂಡ ನಾನು ಪ್ರಮುಖ ಸ್ಥಾನ ವಹಿಸ್ತೀನಿ, ಹಾಗಾಗಿ ಆ ಕೆಲಸಕ್ಕೆ ಕೂಲಿ ಕೊಡಬೇಕು ಅಂದ್ರೆ ಸಿಎಂ ಸ್ಥಾನ ಕೊಡಬೇಕು, ನನ್ನ ಶ್ರಮಕ್ಕೆ ಸಿಎಂ ಸ್ಥಾನ ಸಿಗಬೇಕು, ಅದನ್ನ ಹೈಕಮಾಂಡ್ ಕೊಟ್ಟೇ ಕೊಡುತ್ತೆ ಅನ್ನುವಂತಹ ವಿಶ್ವಾಸದಲ್ಲಿದ್ದೀನಿ ಅಂತ ಸತತವಾಗಿ dk shivakumar ಅವರು ಆ ವಿಶ್ವಾಸದಲ್ಲೇ ಇದ್ರು. ಬಟ್ ಯಾವಾಗ ದೆಹಲಿಯಲ್ಲಿ ಕೂತ್ಕೊಳ್ಳೋ ಮೂಲಕ ಸಿದ್ದರಾಮಯ್ಯನವರು ಪೂರ್ಣಾವಧಿಯ ತನಕ ನಾನೇ ಸಿಎಂ ಆಗಿರ್ತೀನಿ, ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆ ಕೂಡ ನನ್ನ ನೇತೃತ್ವದಲ್ಲಿ ಹೋಗ್ತೀನಿ ಅಂತ ದೆಹಲಿಯಲ್ಲೇ ಕೂತ್ಕೊಂಡು ಈ ಸಂದೇಶವನ್ನ ರವಾನೆ ಮಾಡಿದ್ರು.
ಆಗಿನಿಂದ ಇಲ್ಲಿನ ತನಕ ಕೂಡ dk shivakumar ಅವರು ಹೈಕಮಾಂಡ್ ಮಟ್ಟದಲ್ಲೇ ಒತ್ತಡ ಮಾಡ್ತಾ, ಲಾಭಿಗಳನ್ನ ಮಾಡ್ತಾ ನವೆಂಬರ್ ಅಷ್ಟೊತ್ತಿಗೆ ಸಿಎಂ ಕುರ್ಚಿಯಲ್ಲಿ ಕೂತ್ಕೊಳ್ಳಲೇಬೇಕು ಅನ್ನುವಂಥ ಪ್ಲಾನಿಂಗ್ ಗಳನ್ನ ಮಾಡ್ತಿದ್ದಾರೆ. ಅಂತ ಕೆಲಸಗಳು ತೆರೆಮರೆಯಲ್ಲಿ ಆಗ್ತಾ ಇದ್ರು ಕೂಡ ಹೈಕಮಾಂಡ್ ಅದಕ್ಕೆ ಅಸ್ತು ಅಂದಿದೆಯಾ? ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನಾದ್ರೂ ಅಭಯ ಕೊಟ್ಟಿದೆಯಾ ಹೈಕಮಾಂಡ್? ಇದು ಸದ್ಯಕ್ಕಿರುವಂತಹ ಕುತೂಹಲ. ನವೆಂಬರ್ಗೆ ಈ ಬೆಳವಣಿಗೆ ಆಗುವಂತಹ ಸಾಧ್ಯತೆಗಳಿದೆ ಅಂತ ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಪಡ್ಕೊಳ್ಳೋಣ. ಪೊಲಿಟಿಕಲ್ ಬ್ಯೂರೋ ಹೆಡ್ ಮಾರುತಿ ಪಾವಗಡ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಮಾರುತಿ, ನವೆಂಬರ್ ಕ್ರಾಂತಿ ಕ್ರಾಂತಿ ಅಂತಿದ್ದೀವಿ, ಆದ್ರೆ ಸಂಪುಟ ಸರ್ಜರಿ ಅಲ್ಲ, ಬದಲಾಗಿ ಸಿಎಂ ಕುರ್ಚಿಗೆ ಮೇಜರ್ ಸರ್ಜರಿ ಆಗಬಹುದು ಅನ್ನುವಂಥ ಲೆಕ್ಕಾಚಾರಗಳು ಎಷ್ಟರ ಮಟ್ಟಿಗೆ ವರ್ಕೌಟ್ ಆಗಬಹುದು? dk shivakumar ಅವರು ಸಿಎಂ ಕುರ್ಚಿಯಲ್ಲಿ ಕೂತ್ಕೊಳ್ಳುವಂತಹ ಕನಸು.
ಶ್ರುತಿ, ರಾಜ್ಯ ಕಾಂಗ್ರೆಸ್ ಅಲ್ಲಿ ಎರಡು ರೀತಿಯಾದಂತಹ ಒಂದು ಚರ್ಚೆಗಳು ಆರಂಭ ಆಗಿದಾವೆ. ನವೆಂಬರ್ ಇಪ್ಪತ್ತೊಂದಕ್ಕೆ siddaramaiah ಅವರು ಅಧಿಕಾರವನ್ನ ಬಿಟ್ಕೊಡ್ಬೇಕು, dk shivakumar ಅವರು ಸಿಎಂ ಆಗ್ಬೇಕು ಅನ್ನುವಂತ ಒಂದು ಚರ್ಚೆ dk shivakumar ಅವರ ಬಣದಲ್ಲಿ ಇರುವಂತದ್ದು. ಎರಡ್ ಸಾವಿರದ ಇಪ್ಪತ್ತ್ ಮೂರು ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರುವಷ್ಟು ಸ್ಥಾನಗಳನ್ನ ಗೆದ್ದ ಬಳಿಕ ದೆಹಲಿಯಲ್ಲಿ ಹೈಕಮಾಂಡ್ ಮುಂದೆ ಈ ರೀತಿಯಾದಂತಹ ಒಂದು ಮಾತುಕತೆ ಆಯ್ತು ಅನ್ನುವಂತಹ ಒಂದು ಬಲವಾದಂತಹ ಒಂದು ವಾದ, ಒಂದು ಚರ್ಚೆ dk shivakumar ಅವರ ಬಣದಲ್ಲಿ ಆಗ್ತಾ ಇರುವಂತದ್ದು. ಅದೇ ರೀತಿಯಲ್ಲಿ dk shivakumar ಅವರು ಕೂಡ ಕಾಂಗ್ರೆಸ್ ಹೈಕಮಾಂಡ್ ಅನ್ನ ಪದೇ ಪದೇ ಭೇಟಿ ಮಾಡುವಂತಹ ಒಂದು ಕೆಲಸವನ್ನ ಮಾಡ್ತಾ ಇದ್ದಾರೆ. ಮತ್ತೊಂದ್ ಕಡೆ siddaramaiah ಅವರ ಬಣದಲ್ಲಿ ಆಗ್ತಿರುವಂತಹ ಒಂದು ಚರ್ಚೆ ಏನಂತ ಹೇಳಿದ್ರೆ, siddaramaiah ಆ ಎರಡೂವರೆ ವರ್ಷಕ್ಕೆ ಸಿಎಂ ಆಗಿಲ್ಲ, ಪೂರ್ಣಾವಧಿ ಸಿಎಂ ಅನ್ನುವಂಥದ್ದು. ಅದಕ್ಕೂ ಸಂಬಂಧಪಟ್ಟಂತೆ ಕೂಡ ಕೆಲವೊಂದಷ್ಟು ಸಚಿವರುಗಳು ಬಹಿರಂಗವಾಗಿ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ಅದರಲ್ಲೂ yathindrasiddaramaiah ಅವರು ಕೊಟ್ಟಂತಹ ಹೇಳಿಕೆಯನ್ನ ಹಲವು ಹಿರಿಯ ಸಚಿವರು ಕೂಡ ಸಮರ್ಥನೆ ಮಾಡ್ತಾ ಇರುವಂತದ್ದು. ಈ ನಡುವೆ dk shivakumar ಮತ್ತೆ ದೆಹಲಿ ದೆಹಲಿಗೆ ಹೋಗಿದ್ದಾರೆ. ದೆಹಲಿಯ ಹೈಕಮಾಂಡ್ ಭೇಟಿ ಮಾಡೋದಕ್ಕೆ ಮುಂದಾಗಿರುವಂತದ್ದು. dk shivakumar ಅವರ ಬಣದಲ್ಲಿ ಮಾತ್ರ ಒಂದು ಸ್ಪಷ್ಟತೆ ಇದೆ, ಎರಡೂವರೆ ವರ್ಷದ ಬಳಿಕ dk shivakumar ಅವರು ಮುಖ್ಯಮಂತ್ರಿ ಆಗೇ ಆಗ್ತಾರೆ ಅಂತ. ಹೀಗಾಗಿ ಏನೆಲ್ಲ ಸರ್ಕಸ್ ಮಾಡಬೇಕೋ ಆ ಸರ್ಕಸ್ ಅನ್ನ ರಾಜಕೀಯವಾಗಿ ಅಧಿಕಾರವನ್ನ ಪಡೆಯುವ ಸಲುವಾಗಿ ಯಾವ ರೀತಿಯಾಗಿ ಕಾಂಗ್ರೆಸ್ ಹೈಕಮಾಂಡ್ ಮೇಲೆ ಒತ್ತಡವನ್ನ ತರಬೇಕೋ ಆ ರೀತಿಯಾದಂತಹ ಒಂದು ಒತ್ತಡವನ್ನ ತರೋದಕ್ಕೆ dk shivakumar ಅವರು ಪದೇ ಪದೇ ದೆಹಲಿಗೆ ಹೋಗ್ತಾ ಇರುವಂತದ್ದು. ಆದ್ರೆ ಉಭಯ ಉಭಯ ಬಣಗಳ ನಡುವೆ ಇರುವಂತಹ ಈ ಒಂದು ಅಂತರ್ ರಾಜಕೀಯ ಯುದ್ಧವನ್ನ ಬಹಳಷ್ಟು ಸಮೀಪದಿಂದ ನೋಡ್ತಾ ಇರುವಂತಹ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರು ಇದರ ಬಗ್ಗೆ ಯಾವುದೇ ರಿಯಾಕ್ಷನ್ ಕೂಡ ಕೊಡ್ತಿಲ್ಲ. ಅದರಲ್ಲೂ ಕಳೆದ ಒಂದು ತಿಂಗಳಿಂದಲೂ ಕೂಡ ಮಲ್ಲಿಕಾರ್ಜುನ್ ಖರ್ಗೆ ಅವರು ಕರ್ನಾಟಕದಲ್ಲಿದ್ದಾರೆ, ಸದಾಶಿವನಗರದಲ್ಲಿರುವಂತಹ ತಮ್ಮ ನಿವಾಸದಲ್ಲೇ ಇದ್ದಾರೆ. ಪದೇ ಪದೇ ಸಚಿವರುಗಳು ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ಭೇಟಿ ಮಾಡ್ತಾರೆ. siddaramaiah ಅವರು ಕೂಡ ಒಮ್ಮೆ ಭೇಟಿ ಮಾಡಿ ಬಂದ್ರು, ಮೂರು ಬಾರಿ dk shivakumar ಅವರು ಭೇಟಿ ಮಾಡಿ ಬಂದ್ರು.
ಓಕೆ.
dk shivakumar ಅವರು ಮಲ್ಲಿಕಾರ್ಜುನ್ ಖರ್ಗೆ ಅವರ ಬಳಿ ಹೇಳಿರೋದೇನಂತ ಹೇಳಿದ್ರೆ, ಎರಡೂವರೆ ವರ್ಷದ ಆದ ಬಳಿಕ ನನಗೆ ಅವಕಾಶ ಬೇಕೇ ಬೇಕು ಅಂತ. ಹೀಗಾಗಿ ಕಾಂಗ್ರೆಸ್ ಹೈಕಮಾಂಡ್ ಅಂತಿಮವಾದಂತ ಒಂದು ನಿರ್ಧಾರವನ್ನ ತೆಗೆದುಕೊಳ್ಳುತ್ತೆ. ಹೀಗಾಗಿ ಯಾರು ಕೂಡ ಬಹಿರಂಗ ಹೇಳಿಕೆಗಳು ಕೊಡಬೇಡಿ, ನಾನು ಇದರ ಬಗ್ಗೆ ಬೆಂಗಳೂರಲ್ಲಿ ಏನು ಮಾತಾಡೋದಿಲ್ಲ, ದೆಹಲಿಯ ಹೈಕಮಾಂಡ್ ಮುಂದೆ ಮಾತಾಡ್ತೀನಿ ಅನ್ನುವಂತ ಒಂದು ಮಾತುಗಳನ್ನು ಕೂಡ dk shivakumar ಅವರ ಬಳಿ ಹೇಳಿ ಕಳಿಸಿದ್ದಾರೆ. ಈ ನಡುವೆ dk shivakumar ದೆಹಲಿಗೆ ಹೋಗಿ ಆ ನವೆಂಬರ್ ಇಪ್ಪತ್ತೊಂದರ ಬಳಿಕ ರಾಜ್ಯ ರಾಜಕೀಯದಲ್ಲಿ ಆಗುವಂತಹ ಬೆಳವಣಿಗೆಗಳ ಬಗ್ಗೆ ಚರ್ಚೆ ಮಾಡೋದಕ್ಕೆ ಮುಂದಾಗಿದ್ದಾರೆ ಅನ್ನುವಂತ ಒಂದು ಮಾಹಿತಿ ಸಿಕ್ಕಿದೆ. ಶ್ರುತಿ.